ಕನ್ನಡ ಪದಗಳನ್ನೇ ಅಡವಿಟ್ಟು ಬಾಳುವೆ, ಅವೇ ಎನಗೆ ಚಿನ್ನ. ಕನ್ನಡದಕ್ಷರಗಳಿಂದಲೇ ಎನ ಹೊಟ್ಟೆ ಕಾಣುವುದು ಅನ್ನ. ನಮಸ್ಕಾರ ಆತ್ಮೀಯರೇ, ನನ್ನ ಹೆಸರು ಮೌನೇಶ, BA ಪ್ರಥಮ ಸಾಲಿನ ವಿದ್ಯಾರ್ಥಿ, ಕರ್ನಾಟಕ ಕಲಾ ಮಹಾವಿದ್ಯಾಲಯ, ಧಾರವಾಡ. ಶ್ರೀಮಂತ ನುಡಿ ಕನ್ನಡ ಉದಯವಾಗಿ ಸಾವಿರಾರು ವರ್ಷಗಳೇ ಉರುಳಿವೆ. ಈ ನಾಡು ಉದಯಿಸಿ ಸುವರ್ಣ ಕರ್ನಾಟಕ 50ರ ಸಂಭ್ರಮದಲ್ಲಿದೆ. ಇಂತಹ ಸುಗಳಿಗೆಯಲ್ಲಿ ಜೇನ್ನುಡಿ ಇದು ಕನ್ನಡಕ್ಕಾಗಿ ಕೂಗು. ಮಾತನಾಡುತ್ತಿರುವ ವಿಷಯ ಕನ್ನಡ ನಾಡು ನುಡಿ ವೈಭವ. ಈ ನಲ್ಮೆಯ ನಾಡು ಕದಂಬರ ಮಯೂರವರ್ಮ, ಚಾಲುಕ್ಯ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ, ರಾಷ್ಟ್ರಕೂಟರ ನೃಪತುಂಗ, ವಿಜಯನಗರದ ಕೃಷ್ಣದೇವರಾಯ, ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇತ್ಯಾದಿ ವೀರಶೂರರ ಪಾದ ಸ್ಪರ್ಶದಿಂದ ಪುನೀತವಾದದ್ದು. ನುಡಿಯ ವಿಚಾರಕ್ಕೆ ಬಂದರೆ ಶೇಕ್ಸ್ಪಿಯರ್ ಹುಟ್ಟಿರದ ಕಾಲದಲ್ಲಿ ಹಿಂದಿ ತೊಟ್ಟಿಲಲ್ಲಿದ್ದ ಸಂದರ್ಭದಲ್ಲಿ ಉರಿತೋದದೆಯಂ ಕಾವ್ಯಪ್ರಯೋಗ ಪರಿಮಿತ ಮತಿಗಳ್ ಎಂದು ಕನ್ನಡಿಗರ ಕಾವ್ಯ ಚತುರತೆಯ ಬಗ್ಗೆ ಕವಿರಾಜ ಮಾರ್ಗದಲ್ಲಿ ಕ್ರಿಸ್ತಶಕ 850ರಲ್ಲಿ ಶ್ರೀವಿಜಯ ಕನ್ನಡ ದೇವಿಗೆ ಕಾವ್ಯದಾರತಿ ಎತ್ತಿದ್ದಾನೆ. ಹೌದು, ಫ್ರೆಂಚ್ ಕ್ರಾಂತಿ, ರಷ್ಯನ್ ಕ್ರಾಂತಿ ಇತ್ಯಾದಿ ಪದಗಳು ಇತಿಹಾಸದ ಪುಟದಲ್ಲಿ ಸೇರಿರದ ಕಾಲದಲ್ಲಿ ಅಸ್ಪೃಶ್ಯತೆಯ ವಿರುದ್ಧ, ಅಮಾನವೀಯ ಚಟುವಟಿಕೆಗಳ ವಿರುದ್ಧ 12ನೇ ಶತಮಾನದಲ್ಲೇ ಕ್ರಾಂತಿ ಎಬ್ಬಿಸಿದ ಕರ್ನಾಟಕದ ಸಾಂಸ್ಕೃತಿಕ ವೀರ ಪುರುಷ ಭಕ್ತಿ ಭಂಡಾರಿ ಬಸವಣ್ಣ, ಅಕ್ಕ ಮಹಾದೇವಿಯಾಗಿ ವಚನಕಾರರು ನಡೆದಾಡಿದ, ಮನುಕುಲಕ್ಕೆ ಮಾನವ ಸಂದೇಶ ಸಾರಿದ ಪುಣ್ಯ ನೆಲ ನನ್ನದು. ಜಾಗತಿಕ ಸಾಹಿತ್ಯಕ್ಕೆ ವಚನ ಸಾಹಿತ್ಯವನ್ನು ಕೊಡುಗೆಯಾಗಿ ನೀಡಿದ ಸಿರಿವಂತ ಭಾಷೆ ಕನ್ನಡ. ಬ್ರಿಟಿಷರ ರುಂಡ ಚಂಡಾಡಿ ಮತ್ತೊಂದು ಕೆಂಪು ಗಂಡಿದ್ದರೆ ಮುಂದೆ ಬರಲಿ ಎಂದು ಘರ್ಜಿಸಿದ ಕಿತ್ತೂರು ಚೆನ್ನಮ್ಮ, ವೀರ ಮಹಿಳೆ ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ಮರಗಳೇ ಮಕ್ಕಳೆಂದು ಪೋಷಿಸಿದ ಸಾಲುಮರದ ತಿಮ್ಮಕ್ಕ, ಸಾಹಿತ್ಯವೇ ಉಸಿರಾಗಿಸಿಕೊಂಡ ಸಾರಾ ಅಬೂಬಕ್ಕರ್, ಗೀತಾ ನಾಗಭೂಷಣ, ತ್ರಿವೇಣಿಯಾದಿಯಾಗಿ ಇಂದಿನ ಸರಳತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಎನಿಸಿದ ರಾಜ್ಯಸಭೆಗಾಯ್ಕೆಯಾದ ಸುಧಾಮೂರ್ತಿ ಹಿಡಿದು ಅಪರಿಮಿತ ಮಹಾ ಮಹಿಳೆಯರ ತವರು ಮನೆ ಈ ಕರ್ನಾಟಕ. ಅನೇಕ ಅಜ್ಞಾತ ಮಹಾಚೇತನಗಳು ಕನ್ನಡದ ದೀವಿಗೆಗೆ ತಮ್ಮ ಬದುಕನ್ನೇ ಎಣ್ಣೆಯಾಗಿಸಿ ಕನ್ನಡ ದೀಪದ ಬೆಳಕ ಪಸರಿಸಿದ್ದಾರೆ. ಈ ಬೆಳಕಲ್ಲಿ ಬಾಳುತ್ತಿರುವ ನಾವು ಆ ಚೆಂಬೆಳಕನ್ನೇ ನಂದಿಸಲು ಹೋಗುತ್ತಿರುವುದು ಎಂತಹ ಆಘಾತಕಾರಿ ಸಂಗತಿ. ಚಂಪು, ರಗಳೆ, ಷಟ್ಪದಿ, ತ್ರಿಪದಿ, ಜನಪದ, ವಚನ, ಸಾಂಗತ್ಯ, ಶತಕ, ಕೀರ್ತನೆ, ಕಾವ್ಯ, ಪದ್ಯ, ಗದ್ಯ, ಕಥೆ, ಕಾದಂಬರಿ, ಕವನ, ಹರಟೆ, ಪ್ರಬಂಧ, ನಾಟಕ, ಚುಟುಕು, ವಿಮರ್ಶೆ ಇತ್ಯಾದಿ ಇತ್ಯಾದಿ ಎಲ್ಲ ರೂಪಗಳಲ್ಲೂ ಸಹ ಸಾಹಿತ್ಯದ ರಚನೆ ಮಾಡಿದ ಈ ಕನ್ನಡ ಭಾಷೆ ಜಾಗತಿಕ ಮನ್ನಣೆ ಪಡೆಯದೆ ಪ್ರಾದೇಶಿಕ ಎನ್ನುವ ಹಣೆಪಟ್ಟಿಯಲ್ಲಿ ಒದ್ದಾಡುವುದಕ್ಕೆ ನಾವೇ ಕಾರಣ. ಸಾಹಿತ್ಯವನ್ನು ನಾವು ಮುಗಿಲೆತ್ತರಕ್ಕೆ ಏರಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಸಾಕಿನ್ನು ಮಲಗಿರುವುದು ಎದ್ದೇಳಿ ಕನ್ನಡಿಗರೇ, ಚೆನ್ನುಡಿಯ, ಸವಿನುಡಿಯ, ಜೇನ್ನುಡಿಯ, ಬೆಳ್ನುಡಿಯ ವಿಶ್ವಕ್ಕೆ ಪಸರಿಸೋಣ. ಸಿರಿಗನ್ನಡಂ ಗೇಳ್ಗೆ, ಸಿರಿಗನ್ನಡಂ ಬಾಳ್ಗೆ.